3 ದಿನಗಳ ಚಿತ್ರದುರ್ಗ ಪ್ರವಾಸದಲ್ಲಿರುವ ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ ಚಿತ್ರದುರ್ಗ RTO ಕಚೇರಿಗೆ ಭೇಟಿ ನೀಡಿ ಅಸಮರ್ಪಕ ಕಾರ್ಯನಿರ್ವಹಣೆ ಹಿನ್ನೆಲೆ RTO ಮೇಲೆ ಸುಮೋಟೋ ಪ್ರಕರಣ ದಾಖಲಿಸುವಂತೆ ಸೂಚನೆ ನೀಡಿದರು. ಕಳೆದ ಹಲವಾರು ವರ್ಷಗಳಿಂದ ಕಚೇರಿ ಮುಂಭಾಗ ಹಳೆಯ ವಾಹನಗಳು ನಿಂತಿದ್ದು, ಅವುಗಳನ್ನು ಸಮರ್ಪಕ ವಿಲೇವಾರಿ ಮಾಡದ ಹಿನ್ನೆಲೆ RTO ಭರತ್ ಕಾಳಸಿಂಗರನ್ನ ಉಪಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡರು. ಇದೇ ವೇಳೆ ಸಿಬ್ಬಂದಿ ರಿಜಿಸ್ಟರ್ನಲ್ಲಿ ಸರಿಯಾಗಿ ಹಣಕಾಸಿನ ಮಾಹಿತಿ ಹಾಗೂ ಸಹಿ ಮಾಡದ ಹಿನ್ನೆಲೆ ಸಿಬ್ಬಂದಿಗಳನ್ನು ಸಾಲಾಗಿ ನಿಲ್ಲಿಸಿ ತರಾಟೆಗೆ ತೆಗೆದುಕೊಂಡರು. ವಾಹನ ಸವಾರರ ಲೈಸೆನ್ಸ್ ನೀಡುವ, ಆರ್.ಸಿ ಬುಕ್, ವಾಹನಗಳ ಎಫ್.ಸಿ ಕುರಿತಂತೆ ಪ್ರಶ್ನೆಗೆ ಉತ್ತರಿಸದ RTO ಹಾಗೂ ಸಿಬ್ಬಂದಿ ವಿರುದ್ಧ ಗರಂ ಆದ ಕೆಎನ್ ಫಣೀಂದ್ರ, RTO ಮೇಲೆ ಸುಮೋಟೋ ಪ್ರಕರಣ ದಾಖಲಿಸಿ ತನಿಖೆ ನಡೆಸುವಂತೆ ಲೋಕಾಯುಕ್ತ ಎಸ್ಪಿ ವಾಸುದೇವರಾವ್ರವರಿಗೆ ಸೂಚನೆ ನೀಡಿದರು.